ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತೆ ಬಂದ ನೋಡ್ರಿ ನಾ ಕಡಕ ಸುದ್ದಿ ತೊಗೊಂಡ. ಏನು ಸುದ್ದಿ ತೊಗೊಂಬಂದನ ಹೇಳ್ರಿ. ಕಡಕ ಥಂಡಿ ಭಾಳ ಐತಿರಲ್ಲ, ಹುರಿದ ಶೇಂಗಾ ತಿನ್ನೋತು ಬರ್ರಿ, ಹುರಿದ ಹುರ್ಕಡ್ಲಿ ತಿನ್ನೋತು ಬರ್ರಿ. ಈಗ ಹುಡುಗರು ತಿನ್ನಂಗಿಲ್ಲ, ಆದರೂ ಅದನ್ನು ಹುರಿದ ಒಂದು ಸ್ವಲ್ಪ ಉಪ್ಪು ಹಾಕಿ ನೀವು ತವೆ ಮೇಲೆ ಗರಂ ಮಾಡಿ ಕೊಟ್ರೆ ತಿಂತಾರ. ಹಲ್ಲ ಇಲ್ಲರಲ್ಲ ತಿನ್ನಾಕ. ನಮ್ಮ ಜವಾರಿ ಕೂಳ ಐತೆ ಅಂತೇಳಿ ನಮ್ಮ ಉತ್ತರ karnataka ದಾಗ 100 100 110 ಶತಾಯುಷಿಗಳು ನಮ್ಮಲ್ಲಿ ಅದಾರ್ರಿ ಇನ್ನೂ. ಆದ್ರೆ ಈಗ ನೋಡ್ರಿ 30-35 ಕಂದನ ನಿತ್ತ ನಿತ್ತಲ್ಲೇ ಹೊಂಟಾರ. ಕೋಡಿಯಾಳ ಮಠ ಸ್ವಾಮಿಗಳು ಹೇಳ್ಯಾರ್ರಿ, ಜನವರಿ ಫೆಬ್ರವರಿಯಾಗ ಭಾಳ ದುರಂತ ಆಗೋದೈತೆ ಅಂತೇಳಿ. ನಡ್ದಾಡ್ತಾನ ಬಿದ್ದು ಸಾಯ್ತಾತ್ರಿ. ಎಂಥ ರೋಗ ಬರುದು ನೋಡ್ರಪ್ಪ. ಇನ್ನು ಮುಂದೆ ನಾವೇನೇನು ಮಾಡ್ಬೇಕು? ತನ್ನ ಪಾಪದ ಕರ್ಮದ ಫಲಗಳನ್ನು ಈಗಾದರೂ ನಾವು ಪಶ್ಚಾತ್ತಾಪ ಪಡ್ಕೋಬೇಕಿರಲ್ಲ. ಯಾರಿಂದ ಯಾವ್ದಾರ ಏನಾರ ಸಹಾಯ ಪಡ್ಕೊಂಡಿರ್ತೀರಿ, ಯಾರ್ಯಾರ ಕಡೆಯಿಂದಾರ ಏನಾರ ಸಹಾಯ ಮಾಡ್ಕೊಂಡು ಮತ್ತೆ ಬೆನ್ನಾಗ ಚೂರಿ ಹಾಕ್ತೀರಿ, ತುತ್ತ ಅನ್ನ ಕೊಟ್ಟವಂಗೆ ಸಹಿತ ಮರಿತೀರಿ. ಇಂಥವೆಲ್ಲ ಬರೋ ಕಾಲಿನ ಮುಂದೆ ನಿಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಹೋಗಿ ಕಾಲು ಬಿದ್ದು ಕೆಲಸ ಮಾಡ್ಕೊಂಡು ಮತ್ತೆ ಮೋಸ ಮಾಡಿ ಚೂರಿ ಹಾಕಿನ ಹೋಗ್ತಿರಲ್ಲ, ಆ ಫೋಟೋ ಹಸ್ತನ ಪೂಜಾ ಮಾಡ್ತಾನಂತ ಹೇಳೋರ್ಗೆ ಈ ಮಾತು ಅನ್ವಯ ಆಗ್ಬೇಕು. ಯಾಕಂದ್ರೆ ಅಂಥ ಕೆಲಸ ಮಾಡ್ಕೊಂಡು ಚೂರಿ ಹಾಕಿ ಹೋಗಾರಲ್ಲ, ಅಂಥವ್ರಿಗೆ ಕೋಡಿಹಳ್ಳಿ ಮಠ ಸ್ವಾಮಿಗಳು ಹೇಳ್ಯಾರ್ರಿ. ಏನಂತ ಹೇಳ್ಯಾರ? ಬಿದ್ದು ಬಿದ್ದಲ್ಲೇ ಸತ್ತು ಹೋಕಾರ, ಆಕ್ಸಿಡೆಂಟ್ ಆಗಿ ಬುಕ್ ಪುಡಿಯಾಗಿ. ಅಂಥ ಮಹಾರೋಗಗಳು ಬರುವ ಇನ್ನು ಮುಂದೆ. ಆ ಮಹಾರೋಗ ಬರಬಾರ್ದು ಹಂಗೆ ನಾವು ಏನು ಮಾಡ್ಕೋಬೇಕು ಹೇಳ್ರಿ? ಚೌಕಟ್ಟುಗಳ ಎಷ್ಟು ಸಾವಿರಾರು ಕೋಟಿ ಆಸ್ತಿ ಮಾಡೀರಿ, ಆ ಆಸ್ತಿ ನಿಮ್ಮ ಜೋಡಿ ಬರ್ತೈತಿ. ಮಾನವೀಯತೆ ಬರುದ, ತ್ಯಾಗ ಬರುದ, ಮನೋಭಾವನೆ ಬರುದ, ಪ್ರೀತಿ ಬರುದ, ವಿಶ್ವಾಸ ಬರುದ. ಯಾವ ಕಡೆ ಇವತ್ತು ಲಕ್ಷಾಂತರ ಕೋಟಿ ಆಸ್ತಿ ಇದ್ದವಂದು ಸಹಿತ ಆಯುಷ್ ಅಷ್ಟೈತಿ, ಉಸುರು ಅಷ್ಟೈತಿ. ಯಾಕೆ ಹೇಳಾಕತ್ತನು? ಈಗ ನಿಮ್ಗೆ ಮೊಟ್ಟ ಮೊದಲನೇದಾಗಿ ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಹಳ್ಳ್ಯಾಗ ಶಿಕ್ಷಣ ಮತ್ತು ಆರೋಗ್ಯ ಸಲುವಾಗಿ ಒತ್ತು ಕೊಡ್ಬೇಕು ನೋಡ್ರಪ್ಪ. ನಾ ಭಾಳ ಕೈ ಮುಗಿದು ವಿನಂತಿ ಮಾಡಿ ಹೇಳಾಕತ್ತಾನೆ ಇದನ್ನು. ನಿಮ್ಮ ಯಾವ ಗ್ರಾಮ ಪಂಚಾಯತಿ ಸದಸ್ಯರಿರಲಿ, ಜಿಲ್ಲಾ ಪಂಚಾಯತ್ ಸದಸ್ಯರಿರಲಿ, ನಿಮ್ಮ ಶಾಸಕ ಇರಲಿ, ಆ ಶಾಸಕ ಮತ್ತು ಆ ZP ಮೆಂಬರ್ನ ರಟ್ಟಿ ಹಿಡಿದು ಕೇಳೋ ತಾಕತ್ತು ನಿಮ್ಮ ಕಡೆ ಆಕೈತಿ. ಯಾಕಂದ್ರೆ ನಿಮ್ಮ ಮತದಾನದ ಆಸ್ತ್ರ ಐತಲ್ಲ ನಿಮ್ಮ ಕಡೆ, ಅವನ ಕಳಿಸೋದು ಗೊತ್ತೈತಿ, ಅವನು ಇಳಿಸೋದು ಗೊತ್ತೈತಿ. ಅದರ ಸಲುವಾಗಿ ಶಿಕ್ಷಣ, ಆರೋಗ್ಯ ಎರಡು ನಿಮ್ಮ ಗ್ರಾಮ ಪಂಚಾಯತಿ ಲೆವೆಲ್ದಾಗ ಶುದ್ಧ ಮತ್ತು ಪರಿಶುದ್ಧವಾದ ಕೆಲಸ ಅದು ಅಂದ್ರೆ ಭಾಳ ಚಂದ ಆಕೈತಿ ನೋಡ್ರಿ. ಇದನ್ನು ಮಾಡಕ್ಕೆ ನೀವು ಪ್ರಯತ್ನ ಪಡ್ತೀರಿ ಎಲ್ಲರೂ. ತಂಡ್ಯಾಗ ಆ ಕಡೆ ಈ ಕಡೆ ತಿರ್ಗಾಡ್ಕೊತ ಹೋಗ್ಬ್ಯಾಡ್ರಿ. ಕೋಡಿಹಳ್ಳಿ ಮಠಗಳು ಸ್ವಾಮಿಗಳು ಏನು ಹೇಳ್ಯಾರ ಅದನ್ನೊಂದು ತುಣುಕು ಹಾಕಾಕತ್ತ ನೀವು ಇವತ್ತು. ಭಾಳ ಮುಂದೆ ಕಾಲು ಹೊಲಸು ಬರು, ಯಾರಿಗೆ ಮೋಸ ಅನ್ಯಾಯ ಮಾಡಬ್ಯಾಡ್ರಿ, ಚೂರಿ ಹಾಕಬ್ಯಾಡ್ರಿ. ಯಾರ ಕಡೆಂದರೆ ಏನಾರ ಕೆಲಸ ಮಾಡ್ಕೊಂಡ ಆ ಸರ್ಕಾರಿ ನೌಕರಿದ ಒಂದು ತುತ್ತು ಏನು ತಿನ್ನಾಕತ್ತೀರಿ, ಆ ತುತ್ತು ಏನು ಮುಂದೆ ವಿಷ ಆಕೈತಿ. ಯಾಕೆ ವಿಷ ಆಕೈತಿ? ಅದನ್ನು ಯಾವ ಮಾಡ್ಯಾನ, ಯಾರು ಮಾಡೋ ಸಲಾಗಿ ಓಡ್ಯಾಡ್ಯಾನ, ಆವಾಗ ಕಾಲ ಬಿದ್ದವನ ಬೂಟು ಪಾಲಿಸಿ ಓಡಾಡುವಾಗ ನಿಮಗೆ ನೆನಪಾಕೈತಿ. ಇಂಥವೆಲ್ಲ ಮೋಸಘಾತಕ ಮಾಡೋರಿಗೆ ಇದು ಎಚ್ಚರಿಕೆ ಅಂತ ಹೇಳ್ಯಾರ ಅವ್ರ. ಇನ್ನು ಬರುವ ಜನವರಿ ಫೆಬ್ರವರಿಯಾಗ ದುರಂತ ಐತಿ, ಇನ್ನು ಭಾಳ ಕಾಲುಗಳು ಸೂಕ್ಷ್ಮ ಬರುವ. ಅದರ ಸಲುವಾಗಿ ನಮ್ಮ ಹಳ್ಳಿ ಸೊಗಡ ಭಾಷೆದಾಗ ಮತ್ತು ನಮ್ಮ ಸೊಬಗ ನಮ್ಮಲ್ಲಿ ಕರೆದ ಊಟ ಮಾಡಿಸೋರ, ಕರೆದ ಚರಿಗೆ ನೀರು ಕೊಡೋರ ನಮ್ಮವರ ಬಹಳ ಅತ್ಯುತ್ತಮರಿ. ಯಾಕಂದ್ರೆ ನೋಡ್ರಿ, ಅಂಕಿ ಸಂಖ್ಯೆ ತೆಗೀರಿ, ಉತ್ತರ karnataka ದವ್ರು 80, 90, 100 ವರ್ಷ ಬದುಕಿ ಬಾಳಾಕತ್ತಾರ. ಯಾಕೆ ಬದುಕಿ ಬಾಳಾಕತ್ತಾರ? ಅಲ್ಲಿ ನ್ಯಾಯ ಐತಿ, ಉತ್ತರ karnataka ದವ್ರ ಹತ್ರ ಧರ್ಮ ಐತಿ, ಮಾನವೀಯತೆ ಐತಿ, ಮೋಸ ವಂಚನೆ ಇಲ್ಲ. ಕೆಲವ್ರು ಕಳ್ಳ ನನ್ನ ಮಕ್ಕಳು ಅದಾರ, ಅವರು ಏನು ಎಲ್ಲಿ ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಎಲ್ಲಿ ಒಳ್ಳೆಯ ಹಣ್ಣುಗಳಿರ್ತಾವೆ ಅಲ್ಲಿ ಒಂದು ಕೊಳಕು ಹಣ್ಣು ಇರೋದಿರಲ್ಲ. ಆ ಕೊಳಕು ಹಣ್ಣು ಕಿತ್ತ ತಿಪ್ಪ್ಯಾಗ ಹೋಗೋದು ಬಿಟ್ಟು ಅಂದ್ರೆ ಗೊಬ್ಬರ ಆಕೈತಿ, ಗೊಬ್ಬರ ಆದ್ಮೇಲೆ ನಾಶ ಆಕೈತಿ. ಅದ್ರ ಸಲುವಾಗಿ ಇನ್ನು ಕಾಲುಗಳು ಭಾಳ ಕೆಟ್ಟ ಬರುವ. ಕಾಕ ಏನು ಹೇಳಾಕತ್ತಾನಪ್ಪ ಭವಿಷ್ಯ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ರಾಜಕಾರಣದವ್ರಿಗೂ ತೊಂದರೆ ಐತಿ. ಇನ್ನು ಭೂಮಿ ಮಂಡಲದಾಗ ಏನು ನಾವೇನು ಬದುಕಾಕತ್ತೋ ನಮಗಿನ್ನು ಭಾಳ ತೊಂದರೆ ಬರುವುದಾವು. ಆ ತೊಂದರೆಗಳು ನಿವಾರಣೆ ಮಾಡೋ ಸಲುವಾಗಿ ನಾವು ಕರ್ಮ, ಫಲ, ಕಾಯಕ ಇಂಥ ಯೋಗಗಳನ್ನ ಮಾಡ್ಕೋತ ಜನರಿಗೆ ಉಪಕಾರ ಮಾಡುವಂಥ ಕೆಲಸ, ಮಾನವೀಯತೆಯ ಕೆಲಸ, ಧರ್ಮದ ಆಚರಣೆಯ ಮುಖಾಂತರ ಹಿರಿಯ ಮಹಾನ್ ವ್ಯಕ್ತಿಗಳು ನಮಗೇನು ಆದರ್ಶ ಪ್ರಾಯಗಳನ್ನ ಹಾಕಿಕೊಟ್ರು, ಬಸವಣ್ಣ ಏನು ಹಾಕಿಕೊಟ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹಾಕಿಕೊಟ್ರು, ಬುದ್ಧ ಬಸವ ಏನು ಹಾಕಿಕೊಟ್ರು, ಮೊಹಮ್ಮದ್ ಪೈಗಂಬರ್ ಏನು ಹಾಕಿಕೊಟ್ರು, ಆ ಮಾರ್ಗದರ್ಶನದಂತೆ ನಾವು ಇವತ್ತು ಪ್ರತಿ ಹೆಜ್ಜೆ ಹೆಜ್ಜೆ ನಡೆದು ಅಂದ್ರೆ ನಾವು ಬದುಕಿ ಬಾಳ್ತೇವೆ. ಇರ್ಲಿಕ್ಕಂದ್ರೆ ನಮ್ಮ ಹಳ್ಳ್ಯಾಗ ಒಂದು ಚಾವಡಿ ಕಟ್ಟಿದಾಗ ರಾತ್ರಿ ಎರಡು ಚಂದ ಕುಣ್ತಿರಲ್ಲ, ನೀವು ಹೋಗಿ ಅಲ್ಲಿ No.1 channel ನೋಡ್ಕೋತ ಕುಣ್ತಿರಲ್ಲ. No.1 ಚಾನಲ್ದಾಗ ಏನೇನು ಇರ್ತೈತಪ್ಪ, ಕಾಕ ಏನು ಸುದ್ದಿ ತಂದಾನಂತೇಳಿ ಒಬ್ಬ ಕಮೆಂಟ್ ಹಾಕ್ಯಾನ, ಕಾಕ ಎಲೆ ಅಡಿಕೆ ಸುಣ್ಣ ಅಂತೇಳಿ. ನಾ ಎಲೆ ಅಡಿಕೆ ಸುಣ್ಣ ತಿನ್ನಂಗಿಲ್ಲ, ಮತ್ತು ಆ ಚಟಾನೂ ನನಗಿಲ್ಲ. ಆದ್ರೆ ಪಾಪ ಭಾಳ ಹಾಸ್ಯದಿಂದ ಹಾಕ್ಯಾನ ನಾವು ಕಾಕ ಅಂಥೇಳಿ ಅವಂಗೂ ಅಭಿಮಾನದಿಂದ ನಾವು ಸ್ವಾಗತ ಮಾಡ್ತೇವ್ರಿ. ಯಾಕಂದ್ರೆ ಹಳ್ಳ್ಯಾಗ ಈಗ ಏನೈತಿ ಇರೋದನ ಈಗ ಹಳ್ಳ್ಯಾಗಿನ ಸೊಬಗ ಕುಟುಂಬ ನೋಡ್ರಿ, ಅಲ್ಲಿ ಎರಡು ಜಾಯಿಂಟ್ ಫ್ಯಾಮಿಲಿಗಳದಾವ. ಒಂದ ಒಲಿ ಮ್ಯಾಲ 20-20 ಮಂದಿದ ಅಡುಗೆ ತಯಾರು ಮಾಡುವಂಥ ಏಕೈಕ ಕುಟುಂಬಗಳು ಇರುವಂದ್ರೆ ಉತ್ತರ karnataka ಮಾತ್ರ. ಅಲ್ಲಿ ನೋಡ್ರಿ, ಮದುವೆ ಆದ 6 ತಿಂಗಳನ್ಯಾಗ ಒಲಿ ಬ್ಯಾರೆ, ಮಣಿ ಬ್ಯಾರೆ, ಅವ್ವ ಅಪ್ಪನ ವೃದ್ಧಾಶ್ರಮದಾಗ ಹಾಕೋದು, ಇಂಥವೆಲ್ಲ ತೊಂದರೆ ಮಾಡ್ಕೋತ ಹೋದ್ರಿ ಅಂದ್ರೆ ಮತ್ತು ಯಾಕೆ ಇಂಥ ಮಹಾರೋಗಗಳು ಬರೋದಿಲ್ರಿ? ಕೂಡಿರ್ರಿ, ಕೂಡಿ ಊಟ ಮಾಡ್ರಿ, ಒಂದೇ ಹಾಸಿಯಾಗಿ ಎಲ್ಲರೂ ಚಂದಂಗೆ ಕೂತು ಊಟ ಮಾಡ್ರಿ. ಅದಕ್ಕೆ ಕೆಟ್ಟ ಸೊಬಗಂತಾರೆ ನೋಡ್ರಿ. ಅದು ನಮ್ಮ ಉತ್ತರ karnataka ದಾಗ ಮಾತ್ರ ಐತೆ. ಅಂಥ ಹಳ್ಳಿ ಸೊಬಗ ಅದು ಎಂದೂ ಮರ್ಯಾಕೆ ಸಾಧ್ಯ ಇಲ್ಲ. ಇನ್ನೂ ನಮ್ಮ ಹಳ್ಳಿಯಾಗ ಜೋಕಾಲಿ ಆಡ್ತಾರೆ, ಚಿಪ್ಪಿ ಆಡ್ತಾರೆ, ಒಟ್ಟ ಆಡ್ತಾರೆ, ಗೋಟಿ ಆಡ್ತಾರೆ, ಬಗರಿ ಆಡ್ತಾರೆ. ಆಡ್ತಿರಿಲ್ಲೋ? ಮಂಗ್ಯಾನಾಟ ಇನ್ನೂ ನಮ್ಮ ಉತ್ತರ karnataka ದಾಗ ಐತಿ. ಬೇರೆ ಇದ್ರಾಗೆಲ್ಲ ಬಿಟ್ಟು ಬಿಟ್ಟಾರ ಮೊಬೈಲ್ಗಳು ಬರಂತಲೇ. ಆದರೂ ರೋಗರಹಿತ ಆಯುಷ್ ಹೆಚ್ಚು ಮಾಡುವಂಥ ಉತ್ತರ karnataka ದ ಸೊಬಗಿನ ನಾಡಿನಾಗ ನಾವು ಹುಟ್ಟೇವಿ ಬದುಕೇವಿ ಅಂದ್ರೆ ನಮಗೆ ಎಷ್ಟು ಹೆಮ್ಮೆ ರೀ. ಅದರ ಸಲುವಾಗಿ ಸಜ್ಜಕ ಗಿಜಕ ತಿನ್ನೋದು ಗಟ್ಟಿ ಆಗೋದ, ನೊಚ್ಚ ತಿನ್ನೋದು, ಇಂಥವೆಲ್ಲ ಆಹಾರ ಪದ್ಧತಿಗಳನ್ನು ನಾವು ಅಳವಡನೆ ಮಾಡ್ಕೋತ ಹೋದ್ರೆ ಯಾಕೆ ರೋಗ ಬರ್ತೈತಿ ರೀ? ಇಮ್ಯುನಿಟಿ ಹೆಚ್ಚಾಕೈತಿ, ರೋಗ ನಿರೋಧಕ ಶಕ್ತಿ ಮೈಯಾಗ ಹೆಚ್ಚಾಕೈತಿ, ರಗತ ಹೆಚ್ಚಾಕೈತಿ. ಅದಕ್ಕೆ ನಮಗೆ ಮೊದಲು ನೋಡ್ರಿ ಎಷ್ಟು ನಾರ್ಮಲ್ ಡಿಲಿವರಿ ಆಕಿದ್ದು. ಈಗ ನೋಡ್ರಿ ಡಿಲಿವರಿ ನೋಡ್ರಿ, ಈಗ 3 ತಿಂಗಳು ಅದಾಳ ಅಂದ್ರೆ ಹೋಗಿ ತೋರ್ಸಾಕ ಹೋದ್ರಿ ಒಟ್ಟ ಅಳಿಗಾಡಂಗಿಲ್ಲ, ಬೆಟ್ಟ ಬೆಟ್ಟ ಕೊರದ ತೆಗಿತಾರೆ. 50,000 1 ಲಕ್ಷ ರೂಪಾಯಿ ಪ್ಯಾಕೇಜ್ ಮಾಡ್ತಾರೆ. ಮೊದಲಿದ್ದು ಏನ್ರಿ ಸೂಲ್ಗಿತ್ತಾರ ಎಟ್ಟಿದ್ರು, ಎಷ್ಟು ಡಿಲಿವರಿಗಳು ನಾರ್ಮಲ್ ಹಾಕಿದ್ದು, ಅವೆಲ್ಲ ಯಾಕೆ ಅಂಥ ಕೂಳು ತಿನ್ನಿಸ್ತಿದ್ರು ಅವ್ರ. ಈಗ ಡಬ್ಬಿಯಾಗಿನ ಕೂಳು ತಿಂದ ಡಬ್ಬಿಗತೆ ನಾವು ಆದಾಗ ಮತ್ತು ಡಬ್ಬಿ ಹೊಡಿಬೇಕಾರ ಹೊಟ್ಟಿ ಹರಿದ ಮಗುಣ ತೆಗೆಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರಿಲ್ರಿ. ಅಂಥವೆಲ್ಲ ಮಾಡಬಾರ್ದು ಈಗ, ಅವೆಲ್ಲ ಕರ್ಮ. ಇವೆಲ್ಲ ಯಾಕೆ ಮಾಡಾಕತ್ತಾರಂದ್ರೆ ಬರೇ ಎಲ್ಲರೂ ದುಡ್ಡಿಗಾಗಿ ಬೆನ್ನು ಹೈತಿರಿ, ಮೋಸ ವಂಚನೆಗೆ ಬೆನ್ನು ಹೈತಿರಿ, ಯಾವನ್ ತುಳಿದು ಯಾವ ಮುಂದಾಗೋದ, ಯಾವನ ಬೆನ್ನಾಗ ಚೂರಿ ಹಾಕೋದ, ಇವೆಲ್ಲ ಮೋಸಘಾತ ಕೆಲಸ ಮಾಡ್ಕೋತ ಹೋದ್ರೆ ನಿಮಗೇನು ಚಲೋ ಆಕೈತಿರಿ? ಏನು ವಚನ ಕೊಟ್ಟಿರ್ತೀರಿ ನೀವು? ನಮ್ಮ ಕೆಲಸ ಆದಮೇಲೆ ನಿಮಗೇನು ಕೊಡೋದು ಕೊಟ್ಟಿರ್ತೀವಿ ರೀ, ನಿಮ್ಮ ಸತ್ಕಾರ ಮಾಡ್ತೇವೆ, ನಿಮಗೆ ಪಾದ ಪೂಜೆ ಮಾಡ್ತೇವೆ. ಯಾಕೆ ಸುಳ್ಳು ಹೇಳ್ತೀರಿ? ಮೋಸ ವಂಚನೆ ನಿಮ್ಮ ಮನಸ್ಸಿನಾಗ ಇರ್ತೈತಿ. ಆ ರಗತದಾಗ ನೀವು ಆ ರಗತ ತಗೊಂಡ ಹುಟ್ಟಿರ್ತೀರಿ. ಇಂಥ ಶನಿ ಸಂತಾನಗಳಿಂದ ಇವೆಲ್ಲ ಆಗ್ತಾವ ಅಂದಮೇಲೆ ನಮ್ಮ ಉತ್ತರ karnataka ದ ಸೊಬಗನ್ನು ನಾವು ಬಿಡೋದು ಬೇಡ. ಉತ್ತರ karnataka ಒಂದು ಒಳ್ಳೆ ರೀತಿಯ karnataka ಐತಿ, ಅದನ್ನು ನಾವು ಭಾಳ ಬಾಂಧವ್ಯದಿಂದ ಅದೇವಿ. ಹಿಂಗೆ ಇರೋನಿಲ್ರಪ್ಪ ಎಲ್ಲರೂ ಒಕ್ಕಟ್ಟಾಗಿ. ಚಜಕ ಹೋಳಿಗೆ ತುಪ್ಪ ತಿನ್ಕೋತ ಆರಾಮಿರೋಣ್ರಲ್ಲ, ಖಾರ ಮೆಣಸಿನ್ಕಾಯಿ ಕರ್ದಿದ್ದು ಅವೆಲ್ಲ ತಿನ್ಕೋತಿರ್ರಿ. ನೋಡ್ರಿ ಯಾಕೆ ರೋಗ ಬರ್ತೈತಿ ಅದು. ಕಾಕ ಹಿಂಗ್ಯಾಕೆ ಹೇಳ್ಯಾನ ಅಂತಂದಿರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ? ಅಟ್ಟ 3-4 ನಿಮಿಷ ಹೇಳೇನು, ಹಳಿ ಕಾಲದ ಹೇಳ್ರಪ್ಪ ಅಂತೇಳಿ ಕಮೆಂಟ್ ಹಾಕ್ತೀರಿ. ಅದ್ರ ಸಲುವಾಗಿ ಹಳಿ ಕಾಲದ ಹೇಳಾಕತ್ತಾನೆ. ಆ ಹಳಿ ಕಾಲದ ನಾವು ಮರಿಯೋದು ಬೇಡಲ್ಲ. ಆ ಮರಿಬಾರ್ದಂದ್ರೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, No.1 channel follow ಮಾಡಿರಿ. ಮತ್ತು ಕಾಕನ ಸುದ್ದಿ ಸಲುವಾಗಿ ಕಾಕೋತ್ಕೊಂಡ್ರಿಪ್ಪ. ನಮಸ್ಕಾರ.
ಅಲೆ ತಗೊಳ್ತದೆ. ಇನ್ನೊಂದು ಅಲೆ ಅಂದ್ರೇನು? ಕೋಟ್ಯಾಂತರ ಜನಗಳು ಭೂಮಿಯಲ್ಲಿ ಉಣಿದ್ದಾರೆ, ಸಾವಿರಾರು ಸಾವುಗಳಾಗಿದ್ದಾವೆ, ಎಲ್ಲ ಮೆಡಿಸಿನ್ ಹಾಕಿ ಸತ್ತದಾರೆ ಅವರು, ಎಲ್ಲವೂ ಭೂಮಿ ಸೇರ್ತಾ ಇದೆ. ಅದೆಲ್ಲ ವಿಷಾನೆಲ್ಲ ಅದು ಹೊರಗೆ ಬರ್ತದೆ. ಮುಂದೆ ಕೆಲವು ದಿನಗಳಲ್ಲಿ ನೆಲಪಟ್ಟು ಅಂತ ಹಿಂದೆ ಹೇಳ್ತಿದ್ರು ನಮ್ಮಲ್ಲಿ, ರಾ ಹೊಡಿತು ಅನ್ನರು, ಹೋಗೋದಕ್ಕೆ ಬಿದ್ದ ಸತ್ತ ಅನ್ನರು. ಅಂತಹ ಕಾಯಿಲೆ ಮುಂದೆ ಬರುತ್ತೆ. ಹೋಗುತ್ತೆ ಸಾಯ್ತಾನೆ ಬಿದ್ದ ಮನುಷ್ಯ. ನೋಡಿ ಬೇಕಾದ್ರೆ, ರಾ ಹೊಡಿತು ಅನ್ನರು, ಹೋಗೋದಕ್ಕೆ ಬಿದ್ದ ಸತ್ತ ಅನ್ನರು. ಅಂತಹ ಕಾಯಿಲೆ ಮುಂದೆ ಬರುತ್ತೆ. ಕುಂಭದಲ್ಲಿ ಗುರು ಬರಲು ತುಂಬವೂ ಕೆರೆ ಕಟ್ಟೆ, ಶಂಭುವಿನ ಪದಸಾಕ್ಷಿ ಡಮ್ಮವೆನ್ನೆಲೆ ಬೇಡಿದನ ಅಂತ. ಅಂದರೆ ಜ್ಯೋತಿಷದಲ್ಲಿ ಕುಂಭರಾಶಿಯಲ್ಲಿ ಗುರು ಬಂದರೆ ಆ ವರ್ಷವೆಲ್ಲ ಮಳೆ ಬೆಳೆ ಜಾಸ್ತಿ ಆಗ್ತದೆ, ಕೆರೆಗಳು ತುಂಬ್ತವೆ ಅಂತ. ಕುಂಭದಲ್ಲಿ ಗುರು ಬರಲು ತುಂಬವೂ ಕೆರೆ ಕಟ್ಟೆ, ಶಂಭುವಿನ ಪದಸಾಕ್ಷಿ ಡಂಬವೆಂದರೆ ಸುಳ್ಳು ಅಂತ ಅನ್ನಕೋಬೇಡಿ ಅಂತ ಹೇಳ್ತಾರೆ. ಹಾಗೆ ಕಾರ್ತೀಕದವರೆಗೂ ಮಳೆ ಇರ್ತದೆ. ಅಲ್ಲೂರು ಕೊರೋನಾ ಬೆನ್ನತ್ತಲೇ ಇರುತ್ತೆ. ಯಾಕೆ ಮಳೆ ಬಂದ ಕೂಡಲೇ ಶೀತ, ಶೀತ ಸ್ನೇಹಿತೆ ಅದು. ಹಾಗೆ ಮಳೆ ಚೆನ್ನಾಗಿದೆ, ಬೆಳೆ ಚೆನ್ನಾಗಿ, ಇನ್ನೂ ಅನೇಕ ನೀರು ವಿಪರೀತ ಪ್ರಳಯವಾದ ಮಳೆಗಳು ಆಗೋ ಲಕ್ಷಣಗಳಿದ್ದಾವೆ. ಪ್ರಕೃತಿ ನಾಲ್ಕು ದಿಕ್ಕಿನಲ್ಲೂ ಸರಿ ದೋಷ ಇದೆ.
ಭೂಮಿಯಿಂದ ಇದೆ, ಆಕಾಶದಿಂದ ಇದೆ, ಗಾಳಿಯಿಂದ ಇದೆ, ನೀರಿನಿಂದ ಇದೆ. ಆಮೇಲೆ ಭೂಮಿ ಅರ್ಥಕ್ವಿಕ್ ಆಗೋ ಲಕ್ಷಣ ಭಾಳ ಇದೆ. ಆಮೇಲೆ ಮಿಂಚಿನಿಂದಲೂ ಭಾಳ ಯೋಗ ದುರ್ಯೋಗಗಳಿದ್ದಾವೆ. ಹಾಗೆ ಪ್ರಕೃತಿಯಿಂದ ಭಾಳ ಯೋಗ ಇದೆ. ಸಂಕ್ರಾಂತಿ ಆಶ್ವೀಜದ ಮೇಲೆ ಒಂದು ಜಗತ್ತ ಅಪಾಯಕಾರಿ ಅಂತ ಒಂದು ಘಟನೆ ನಡೀತದೆ. ಅದು ಭಾಳ ರಾಷ್ಟ್ರಕ್ಕೆ ಅಪಾಯಕಾರಿಯಾದ ಘಟನೆ. ಅದು ನೋಡ್ರಿ ಬೇಕಾದ್ರೆ, ದೊಡ್ಡ ದೊಡ್ಡ ತಲೆಗಳು ಉರುಳ್ತವೆ, ರಾಜಕೀಯ ವಿಪ್ಲವ ಆಗ್ತದೆ, ರಾಷ್ಟ್ರ ಜಗತ್ತಿನ ರಾಷ್ಟ್ರ ರಾಜಕೀಯ ವಿಪ್ಲವ ಆಗ್ತದೆ. ಆಮೇಲೆ ಭೀತಿ ಇದೆ, ರಾಜಕೀಯ ಭೀತಿ ಇದೆ, ಸಾಮೂಹಿಕ ಸಾವು ನೋವುಗಳಾಗ್ತವೆ. ಆಮೇಲೆ ಇವರು ಮಾತಾಡ್ತಾರೆ, ಹೇಳಿದ್ನಲ್ಲ ಸತ್ತರು ಉಣಿದರೆಂದಲ್ಲ, ಅವರು ಮಾತಾಡ್ತಾರೆ. ನೀವೆಲ್ಲ ಕಣ್ಣನ್ನು ನೋಡ್ಬೋದು, ನಿಮ್ಮ ಕೈಲಿ ಅವರು ಮಾತಾಡೋದು, ಅವ್ರ ಕೈಲಿ ನೀವು ಮಾತಾಡಲ್ಲ, ಆದರೆ ಇಬ್ಬರು ಕೂತ್ಕೊಂಡು ಮಾತಾಡೋದು ನೋಡ್ಬೋದು ನೀವು. ಅದು ಈ ಥರ ಪ್ರೇತಗಳ ಒಂದು ಇದೆ ಬಾಧೆ. ಅದು ನೋಡಿ ಸ್ವಲ್ಪ ದಿವಸ ಕಾಣುತ್ತೆ ನಿಮಗೆ. ನಾನು ನೋಡಿದೆ ಇಬ್ಬರು ಮಾತಾಡ್ತಾಯಿದ್ರು ಅವರು, ನಾನು ನೋಡಿದೆ ಅಲ್ಲಿದ್ದರು ಅವರು, ಇದಿದೆ ಪ್ರೇತಗಳ ಸಂಭಾಷಣೆ ದೃಷ್ಟಿಗೆ ಆಗ್ತವೆ. ಯಾಕೆ ಸತ್ತಿರ್ತಕ್ಕಂಥ ಜನಗಳು ಅವರು ಇಬ್ಬರು ನಮ್ಮವ್ರಿಗೆ ಅದು ಇಬ್ಬರು ಮಾತಾಡ್ತಕೊಂಡು ನೋಡಿದೆ ನಾನು, ಏರಿ ಮ್ಯಾಗಿದ್ದರು, ದಾರಿ ಕೂತ್ಕೊಂಡಿದ್ರು, ಅದು ನೋಡಿ ಹೇಳಿದ್ದು ನಾನು ಅಂತ. ಅದು ಈಗ ಹಾಗೇ ಆಗುತ್ತೆ. ಸೂತ್ರಧಾರಿ ರಾಜ್ಯ ರಾಷ್ಟ್ರ ರಾಜ್ಯ ರಾಷ್ಟ್ರ ಆಳ್ತಾನೆ. ಇದು ಸಂಪೂರ್ಣವಾಗಿ ಹೋಗಲಿಕ್ಕೆ 10 ವರ್ಷ ಬೇಕು. ಈ ಜೂನ್ 20ರ ಮೇಲೆ ಕಡಿಮೆ ಆಗ್ತಾ ಹೋಗ್ತದೆ, ಬಂದಿದೆ ಹೋಗ್ತದೆ. ಹಾಗೆ ಈ ಕಾಯಿಲೆ ಅನ್ನತಕ್ಕಂಥದ್ದು, ರೋಗ ಏನು ಬಂದಿದೆಯಲ್ಲ, ಇದು ಗಂಟ್ಲು ಬೇನೆ ಅಂತ ಹಿಂದೆ ಕರೀತಾ ಇದ್ರು ನಮ್ಮಲ್ಲಿ. ಯಾವಾಗ ಸ್ವಚ್ಛತೆ ಹೋಯಿತು ಮನುಷ್ಯನಲ್ಲಿ, ಆವಾಗ ಅದು ಕಫ ಬರುವಂಥ. ಒಟ್ಟು ಮನುಷ್ಯನಲ್ಲಿ 3 ಕಾಯಿಲೆಗಳು, ಒಂದು ಕಫ, ಪಿತ್ತ, ವಾತ. ನಾನು ಒಂದು 2 ವರ್ಷದ ಹಿಂದೆ ಹೇಳಿದೆ, ಮದ್ದಿಲ್ಲದ ವ್ಯಾಧಿ ಬರುತ್ತೆ, ಜನ ರಸ್ತೆಯಲ್ಲಿ ಸಾಯ್ತಾರೆ, ಮೃದಂಗ ಹೆಣ ಆಗ್ತದೆ ಅಂತ ಹೇಳಿದೆ. ಆಮೇಲೆ ಹೋಸತಿ ಮತ್ತೆ ಜಲಪ್ರಳಯವಾಗ್ತದೆ ಅಂತ ಹೇಳಿದ್ದು ನಾನು. ಮತ್ತಾಯ್ತಲ್ಲ ಹಿಮಾಲಯದಲ್ಲಿ. ಹಾಗೆ ಈ ಕಾಯಿಲೆ ಅನ್ನತಕ್ಕಂಥದ್ದು ಯಾವುದೇ ಕಾಯಿಲೆ ಬರಲಿ, ಅದು ಮಾರಕಾಯಿಲೆ ಸಹಿತ ನಮ್ಮ ನಿಯಂತ್ರಣ ತಪ್ಪಿದಾಗ ಸಾವು ಆಗೋದೆ. ಮುಂದೆ ಇನ್ನೊಂದು ಅಲೆ ತಗೊಳ್ತದೆ. ಇನ್ನೊಂದು ಅಲೆ ಅಂದ್ರೇನು? ಕೋಟ್ಯಾಂತರ ಜನಗಳು ಭೂಮಿಯಲ್ಲಿ ಉಣಿದ್ದಾರೆ, ಸಾವಿರಾರು ಸಾವುಗಳಾಗಿದ್ದಾವೆ, ಎಲ್ಲ ಮೆಡಿಸಿನ್ ಹಾಕಿ ಸತ್ತದಾರೆ ಅವರು, ಎಲ್ಲವೂ ಭೂಮಿ ಸೇರ್ತಾ ಇದೆ. ಅದೆಲ್ಲ ವಿಷಾನೆಲ್ಲ ಅದು ಹೊರಗೆ ಬರ್ತದೆ. ಮುಂದೆ ಕೆಲವು ದಿನಗಳಲ್ಲಿ ನೆಲಪಟ್ಟು ಅಂತ ಹಿಂದೆ ಹೇಳ್ತಿದ್ರು ನಮ್ಮಲ್ಲಿ, ರಾ ಹೊಡಿತು ಅನ್ನರು, ಹೋಗೋದಕ್ಕಲೆ ಬಿದ್ದ ಸತ್ತ ಅನ್ನರು. ಅಂತಹ ಕಾಯಿಲೆ ಮುಂದೆ ಬರುತ್ತೆ. ಹೋಗುತ್ತೆ ಸಾಯ್ತಾನೆ ಬಿದ್ದ ಮನುಷ್ಯ. ನೋಡಿ ಬೇಕಾದ್ರೆ, ರಾ ಹೊಡಿತು ಅನ್ನರು, ಹೋಗೋದಕ್ಕಲೆ ಬಿದ್ದ ಸತ್ತ ಅನ್ನರು.